ದೇಶದಲ್ಲೇ ಎಲ್ಲರನ್ನೂ ಒಗ್ಗೂಡಿಸಿ ಎಲ್ಲರೂ ಸಮಾನರು ಎಂದು ಹೋರಾಟ ಮಾಡಿದ ಮಹಾನ್ ಶ್ರೇಷ್ಠರು ಬಸವಣ್ಣ ಎಂದು ಕೆಆರ್ಪೇಟೆ ತಾಲ್ಲೂಕಿನ ಸ್ವಾತಂತ್ರ್ಯ ಸಿದ್ದಲಿಂಗಸ್ವಾಮಿ ಮಠದ ಸಿದ್ದಲಿಂಗಸ್ವಾಮಿ ತಿಳಿಸಿದರು. ಮಳವಳ್ಳಿ ತಾಲ್ಲೂಕಿನ ಕಿರುಗಾವಲು ಗ್ರಾಮದಲ್ಲಿ ಬಸವಕೇಂದ್ರ ಮತ್ತು ಬಸವ ಸಮಿತಿ ಮತ್ತು ಶ್ರೀಬಸವೇಶ್ವರ ಮಠದ ವತಿಯಿಂದ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಶ್ರೀ ವಿಶ್ವಗುರು ಬಸವಣ್ಣರವರ ಪುತ್ಥಳಿ ಉದ್ಘಾಟಿಸಿ ಮಾತನಾಡಿ, ಭೂಮಿ ಎಷ್ಟು ಅಗಲವಿದೆಯೋ, ಆಕಾಶ ಎಷ್ಟು ಎತ್ತರವಿದೆಯೋ ಅಷ್ಟು ಸಾಧನೆ ಮಾಡಿದವರು ನಮ್ಮ ಬಸವಣ್ಣನವರು. ಮಾದಿಗರ ಹರಳಯ್ಯ, ಅಂಬಿಗರ ಚೌಡಯ್ಯ, ಎಲ್ಲರನ್ನೂ ಒಗ್ಗೂಡಿಸಿ ಜಾತಿ ಮತ ಭೇದ ಇರಬಾರದು ಎಂದು ಸಾರಿದವರು ಬಸವಣ್ಣನವರು ಎಂದರು. ಕಾರ್ಯಕ್ರಮದಲ್ಲಿ ಬಸವ ಕೇಂದ್ರ ಜಿಲ್ಲಾಧ್ಯಕ್ಷ ನಾಗರಾಜು, ತಾಲ್ಲೂಕು ಅಧ್ಯಕ್ಷ ತೊಟ್ಟಿಮನೆ ಚೆನ್ನಪ್ಪ, ಸಮಾಜ ಸೇವಕ ಬಾಲಚಂದ್ರ, ವಚನಕುಮಾರಸ್ವಾಮಿ, ಚೌವಳ್ಳಿಲಿಂಗರಾಜಪ್ಪ, ಸುರೇಶ್ ಮಿಲ್ಟ್ರಿ ಸೇರಿದಂತೆ ಹಲವರು ಇದ್ದರು.
ಗುರು ಬಸವ ಲಿಂಗಾಯ ನಮಃ. ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಶಿವನೇ ಬಸವ ಬಸವ ಶಿವನೇ.
ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಕುಲದೈವ.
ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಕುಲದೈವ.
ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಮನೆ ದೈವ.
ಅಯ್ಯಾಯನಿಗೆ ಶ್ರೀ ವಿಭೂತಿಯೇ ಮನೆ ದೈವ.
ಅಯ್ಯಾಯನಿಗೆ
ಅಯ್ಯ ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಇವರಿಂದ ಸತ್ಕಾರ್ಯ
ಇವರಿಂದ ಸತ್ಕಾರ್ಯಗಳು ನಡೆಯಲಿ.
ಶ್ರೀ ಗುರು ಬಸವ.
ಹೇಳಬೇಕಂದ್ರೆ ಆಕಾಶ ಎಷ್ಟು ಅಗಲವಾಗಿದೆಯೋ, ಭೂಮಿ ಎಷ್ಟು ಅಗಲವಾಗಿದೆಯೋ ಅದನ್ನ ನಾವು ಮುಟ್ಟಕ್ಕೆ ಆಗಲ್ಲ. ಅಷ್ಟು ಅಂತ ಮಹಾತ್ಮರ ಇವತ್ತು ಪುತ್ತಾಳೆ ಅನುಗ್ರಹ ನನಗೆ ಸಿಕ್ಕಿದೆ ಅಂದ್ರೆ ಪೂರ್ವ ಜನ್ಮದ ಪುಣ್ಯ ಅಂತ ಭಾವಿಸುತ್ತಾ ಒಂದು ಬಸವಾದಿ ಪ್ರಮತ್ತರ ಬಗ್ಗೆ ಒಂದೆರಡು ವಚನಗಳನ್ನ ಹೇಳ್ತಾ, ಯಾಕಂದ್ರ ಬೇರೆ ಬೇರೆಯಿಂದ ದೂರ ದೂರದಿಂದ ಬಂದಿರ್ತೀರಿ, ಎಲ್ಲರಿಗೂ ಅವಕಾಶ ಆಗ್ಬೇಕು. ಹಲವು ಮಾತೇನು ನೀನೊಲೆದು ಪಾದವ ನಿಟ್ಟ ನೆಲವೆಸು ಕ್ಷೇತ್ರ ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗುಹು. ಕಾಗೆ ಅಗಳ ಅನ್ನವ ಕಂಡರೆ ಕೂಗಿ ಕರೆವದೇ ತನ್ನ ಕುಲ ಬಳಗವೆಲ್ಲ, ಕೋಳಿಯ ಗುಟುಕು ಕಂಡರೆ ಕೂಗಿ ಕರೆವದೇ ತನ್ನ ಕುಲ ಬಳಗವೆಲ್ಲ, ಕೂಡಲ ಸಂಗಮ ಬಸವೇಶ.
ಅಂದ್ರೆ ಬಸವಾದಿ ಪ್ರಮಥರು ಹೇಗೆ ಅಂದ್ರೆ, ಹಿಂದೆ ಕೋಳಿ ಒಂದು ಅಗಳ ಕಂಡ್ರೆ ಕೂ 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 ಅಂತ ಕೂಗೋದು, ಆ ಎಲ್ಲ ಕೋಳಿಗಳು ಬಂದು ಸೇರೋರು. ಹಾಗೆ ಸಮಾಜ ಅಂತಲ್ಲ, ಇಡೀ ನಮ್ಮ ದೇಶದಲ್ಲೇ ಎಲ್ಲರನ್ನು ಒಗ್ಗೂಡಿಸಿ ಮಾದೇರ, ಹರಳಯ್ಯ, ಅಂಬಿಗರ, ಚೌಡಯ್ಯ, ಜಾತಿ ಮತ ಪಂತೆ ಅನ್ನದನೆ ಎಲ್ಲರನ್ನು ಒಗ್ಗೂಡಿ ಕರ್ಕೊಂಡು ಹೋದಂತ ನಮ್ಮ ಬಸವಾದಿ ಪ್ರಮಥರಿಗೆ ಆ ವಚನ ಅರ್ಥ ನಮಗೆ ಸರಳವಾಗಿ ಹೇಳುತ್ತಾ ಇದ್ದೇವೆ. ಇನ್ನೂ ಹೇಳಬೇಕಂದ್ರೆ ತುಂಬಾ ಇದೆ. ಆ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಆಶೀರ್ವಾದ ಈ ಗ್ರಾಮಕ್ಕೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಈ ಊರಿನ ಗ್ರಾಮದ ಈ ಬಸವಾದಿ ಪ್ರಮಥರ ಬಗ್ಗೆ ಎಷ್ಟು ಆಸಕ್ತಿ ಇದೆಯೋ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಯನ್ನ ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಆ ಸ್ವತಂತ್ರ ಸಿದ್ಧಲಿಂಗೇಶ್ವರ ಇನ್ನೂ ಹೆಚ್ಚು ನಿಮಗೆ ಸಮೃದ್ಧಿ ಕೊಳ್ಳಿ. ಜಯ ಗುರು ಜಯ ಗುರು ಬಸವೇಶ.